Next ನನ್ನಿಂದ ನೀವು ಬಿಗ್ ಬಾಸ್ ಮನೇಲಿ ನೋಡ್ತೀರಾ. ನನ್ನ ಲಾಸ್ಟ್ ವಿಡಿಯೋ. ಮತ್ತು ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ನಾನು ನಿಮಗೆ 1 to double entertainment ಮಾಡ್ತಾ ಇರ್ತೀನಿ.
Hello guys, welcome back to my channel. ಇವತ್ತು ಒಳ್ಳೆ ಒಂದು ಬ್ರೇಕಿಂಗ್ ನ್ಯೂಸೋ ಇನ್ನೊಂದೇನೋ ಸರ್ಪ್ರೈಸ್ ನ್ಯೂಸೋ, ನಮಗೆ ತುಂಬ ಖುಷಿಯಾಗುವಂಥ ನ್ಯೂಸ್ ಸಿಕ್ಕಿದೆ. ಏನು ಅಂದರೆ, most probably this would be our last vlog. ನಮ್ಮಮ್ಮ ಇರೋ ಲಾಸ್ಟ್ ವ್ಲಾಗ್ ಆಗಿರ್ಬೋದು ಇದು. ಆಯನಮ್ಮ.
ಏನು ಲಾಸ್ಟ್ ವ್ಲಾಗು?
ಬೆಳಕು ನೋಡಮ್ಮ ಹೆಂಗೆ ಬೀಳ್ತಿದೆ ಕರೆಕ್ಟಾಗಿ ನಿನ್ನ ಮುಖ ಮೇಲೆ. ಗೈಸ್, ಇದು ಇವತ್ತು ಲಾಸ್ಟ್ ನಮ್ಮಮ್ಮ ವ್ಲಾಗ್ ಆಗಿರೋದು. ಈ ಲೈಟ್ ಹಾಕ್ಬಿಡ್ತೀನಿ, ನಮ್ಮಮ್ಮ ಕಾಣಿಸಲ್ಲ ಕತ್ಲಲ್ಲಿ. ಮಮ್ಮಿ, ನಿಂಗೊಂದು ಸರ್ಪ್ರೈಸ್ ಸಿಕ್ಕಿದೆ ಮಮ್ಮಿ.
ಏನು?
ಇದು ನಮಗೂ ಒಳ್ಳೆ ಶಾಕಿಂಗ್ ನ್ಯೂಸೇ, ನಿಮಗೂ ಶಾಕಿಂಗ್ ನ್ಯೂಸೇ.
ಏನು?
ಬಿಗ್ ಬಾಸ್ ಅವ್ರು ಫೋನ್ ಮಾಡಿದ್ರು.
ಮುಚ್ಚು ಮುಚ್ಚು.
ಸೀರಿಯಸ್ ಆಗಿ ಇವಾಗ ಅವ್ರ ಹತ್ರ ಮಾತಾಡ್ಕೊಂಡ್ ಬಂದಿದ್ದು ನಾನು. ಸೀರಿಯಸ್ ಆಗಿ.
ಏ ನಡಿಯ.
<laughs> ನಾನು ಸೀರಿಯಸ್ ಆಗಿ ಅದಕ್ಕೆ ವ್ಲಾಗ್ ಮಾಡ್ತಿರೋದು ಲಾಸ್ಟ್ ವ್ಲಾಗು ಅಂತ. ಅಯ್ಯೋ ನಮ್ಮ ಮಹು.
ಏ ವಾ, ಸುಮ್ಮನೆ ಸುಮ್ಮನೆ ತರ್ಲೆ ತರ್ಲೆ ಬಿಡ್ತಾರೆ.
ಇವಾಗ ಇತ್ತು ತೋರ್ಸ್ಲಾ, ಕಾಂಟ್ಯಾಕ್ಟ್ ತೋರ್ಸ್ಲಾ?
ಏನಾದ್ರು ತರಿಸಿ ನಾನು ಅಲ್ಲ, ಯಾರು ನಾನು ನಿನ್ನ?
ಕಲರ್ಸ್ ಕನ್ನಡದಿಂದನೇ. ನಿನ್ನ.
ನನ್ನ?
ಹಾ.
ನನ್ನ?
ಹಾ.
ನಡಿ.
ಮಮ್ಮಿ ಸೀರಿಯಸ್ ಆಗಿ.
ನಡಿಯ.
ಅಮ್ಮ ಸೀರಿಯಸ್ ಆಗಿ ಫೋನ್ ಮಾಡಿ ಹೇಳಿದ್ರು, ರೀಲ್ಸ್ ಮಾಡ್ತಿರಲ್ಲ ನಿಮ್ಮ ತಾಯಿ ಜೊತೆ ಅಂತಾನೆ ಕೇಳಿದವ್ರು ಫಸ್ಟು. ನಾವೆಲ್ಲ ನೋಡ್ತಾ ಇದ್ದೀವಿ ಅಂತಾನೆ ಹೇಳಿದ್ದು. ಗೈಸ್ ನಂಬ್ತಾನೆ ಇಲ್ಲ ಗೈಸ್, ಸೀರಿಯಸ್ ಆಗಿ ಮಮ್ಮಿ, ಇದೇ ಲಾಸ್ಟ್ ವ್ಲಾಗು.
ಏ ನಿನ್ನ ಸುಮ್ಮನೆ ತಲೆ ತಿನ್ಬೇಡ ನನಗೆ.
ಅಮ್ಮ ಸೀರಿಯಸ್ ಆಗಿ ನಿಜ.
ಸುಮ್ಮನೆ ಹೋಗು ವಸಂತ. ಅಲ್ಲ ಕಡೆ ಹೋಗಿ ಯಾರನ್ನ ಈ ಮುದ್ಕಿನ ಕರ್ಕೊಂತಾರೆ, 40 ವರ್ಷದವ್ರು ಯಾರನ್ನ ಕರ್ಕೊಂತಾರೇನು?
ನಾಳೆನೆ ಮಾ ಅಲ್ಲಿ 40 ವರ್ಷದವ್ರು ಅಂತ ಅಲ್ಲ, ಯಾರು ಜಾಸ್ತಿ ಆಕ್ಟಿವ್ ಆಗಿರ್ತಾರೆ ಅಲ್ಲಿ ಬಿಗ್ ಬಾಸ್ ಮನೇಲಿ ಯಾರು? ನಾನು ಹಂಗೂ ಕೇಳಿದೆ, ಯಾವ ಬೇಸಿಸ್ ಮೇಲೆ ಸೆಲೆಕ್ಟ್ ಮಾಡ್ತಿದ್ದೀರಾ ಅಂತ.
ಹ್ಞೂ.
ಅವ್ರಂದ್ರು ಯಾರು ಆಕ್ಟಿವ್ ಆಗಿರ್ತಾರೆ ಈ ಕುಕಿಂಗ್ ಫೀಲ್ಡು, ನಾವು ಕುಕಿಂಗ್ದೆಲ್ಲ ವ್ಲಾಗ್ ಮಾಡ್ತೀವಲ್ಲ ಅದನ್ನೆಲ್ಲ ನೋಡಿದಾರಂತೆ.
ಏನಾರ ಫ್ರ್ಯಾಂಕ್ ಮಾಡ್ತಾ ಇದ್ದೀನಿ
ನಿನಗೆ ನಗು ಅಲ್ಲ ಪ್ರ್ಯಾಂಕು ಅಲ್ಲ, ಸೀರಿಯಸ್ ಆಗಿ ನನಗೆ ಇದು ಲಾಸ್ಟ್ ವ್ಲಾಗ್ ಹಾಕೋಣ ಅಂತ.
ನಾನು ನನ್ನ ಕರೆಯೋಕ್ಕೆ.
ಅಲ್ಲಮ್ಮ, ವ್ಲಾಗ್ ಲಾಸ್ಟ್ ಆಗಿ ಹಾಕೋಣ ಅಂತ.
ಏ ಹೋಗ, ಸುಮ್ಮನೆ ತಲೆ ತಿನ್ಬೇಡ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಏ ಮಮ್ಮಿ ಸೀರಿಯಸ್ ಆಗಿ ನಾನು ತಮಾಷೆ ಮಾಡ್ತಿದ್ದೀನಿ ಅನ್ಕೊಂಡ್ಬಿಟ್ಟಿದ್ದಾರೆ ಗೈಸ್.
ನೀನು ನಡಿಯಪ್ಪ ಸ್ವಾಮಿ.
ಇವಾಗ ನಾನು ಇದು ತೋರ್ಸ್ಲಾ, ಕಾಲ್ ಇಲ್ಲ ಮಾಡ್ಕೊಡ್ಲಾ ನಿನ್ಗೇನೆ?
ಏನಿಲ್ಲ,
ಹಾಂ, ನಾನೇ ನಿನ್ಗೆ ಮಾಡ್ಕೊಡ್ಲಾ? ಮತ್ತೆ ಸೀರಿಯಸ್ ಆಗಿ ನಾಳೆ ಹೋಗ್ಬೇಕಂತೆ, ನಾಳೆ ನಾವು ಹೋಗ್ಬೇಕಂತೆ ಸೀರಿಯಸ್ ಆಗಿ ಮಮ್ಮಿ.
ಸುಮ್ಮನೆ ತಾಯ್ತಿ ಬೇಡ, ಹೋಗು ವಸಂತ ಆ ಕಡೆ.
ಈ ಸಲ ಇನ್ನೋವೇಟಿವ್ ಫಿಲಮ್ ಸಿಟಿ ಇಲ್ಲೇ ಬಿಡ್ದಿಲ್ಲ ಮಾಡ್ತಿರೋದಂತೆ.
ಈ ಸಲ ಏನು ಯಾವಾಗೂ ಅಲ್ಲೇ ಮಾಡ್ತಾ ಇರೋದು.
ಇಲ್ಲ ಇಲ್ಲ, ಹೋದ್ ಸಲ ಬೇರೆ ಯಾವ್ದೋ ಊರಲ್ಲಿ ಮಾಡಿದ್ರು, ಈ ಸಲ ಇನ್ನೋವೇಟಿವ್ ಫಿಲಮ್ ಸಿಟಿಲಿ ಮಾಡ್ತಿದ್ದಾರೆ.
ಆ ಹೋಯ್ ಹೋಗಿ ಸುಮ್ಮ ತಾಯಿ, ಬೆಳಗ್ಗೆ ತಲೆ ತಿನ್ನಕ್ಕೆ ಬಂದಿದ್ಯಾ ಇಲ್ಲಿ?
ಮಮ್ಮಿ ಸೀರಿಯಸ್ ಆಗಿ ಅವರೇ ಫೋನ್ ಮಾಡಿದ್ರು ನಿನ್ನ. ಯಮ್ಮ ನಮ್ಮಮ್ಮ ನಂಬ್ತಿಲ್ಲ ಗೈಸ್. ನನಗೆ ಬೇರೆ ಕೈ ನಿನ್ನೆ ಕಾಂಪಿಟೇಷನಲ್ಲಿ ಹೋಗಿ ಕೈ ನೋವಾಗಿದೆ ಗೈಸ್ ಫುಲ್ಲು. ನಮ್ಮಮ್ಮ ಬೇರೆ ನಂಬ್ತಾ ಇಲ್ಲ. ಸೀರಿಯಸ್ ಆಗಿ ಫೋನ್ ಮಾಡಿದ್ರು, ನೀನು ಇವಾಗ ಡ್ರೆಸ್ ಪ್ಯಾಕ್ ಮಾಡ್ಕೊಂಡು ನಡಿ.
ಸೀರಿಯಸ್ ಆಗಿ ಮಮ್ಮಿ, ನಾಳೆ ಹೋಗ್ಬೇಕಂತೆ ನಾವು.
ನಾಳೆ ಹೋಗ್. ಓ, ಮುಂಚೆ ಹೇಗೆ ಹೇಳ್ತಾ ಇದ್ರು ನಾಳೆ ಹೋಗ್.
ಯಾರಿಗೂ ತಿಳಿಸ್ಬೇಡಿ ಅಂತ, ಯಾರಿಗೂ ಈ ವಿಷಯ ತಿಳಿಸ್ಬೇಡಿ ಅಂತ ಹೇಳಿದ್ದಾರೆ.
ಏ ಬಾ. ನಿಮಗೆ ಏನು?
ವ್ಲಾಗು ನಾವು ನಾಳೆ ಹೋಗ್ತೀವಲ್ಲ, ನಾಳೆ ಅಪ್ಲೋಡ್ ಮಾಡ್ತೀವಿ. ಸೀರಿಯಸ್ ಆಗಿ ನೋಡಿ, ಎದಳ್ ಬೇಗ.
ಏ ಹೋಗ್ತೇ ವಸಂತ.
ಅಮ್ಮ, ಕಲರ್ಸ್ ಕನ್ನಡ ಟೀಮಿಂದನೇ ಫೋನ್ ಬಂದಿತ್ತು ಮಮ್ಮಿ.
ಬಂದೇನಂತ? ನಿಮ್ಮ ಅಮ್ಮನ ಎತ್ಕೊ ಬಾ ಅಂತ, ನಿಮ್ಮ ಅಮ್ಮನ ಎತ್ಕೊ ಬಾ ಅಂತ.
ಅಮ್ಮ, ತರಲೆ ಥರ ಮಾತಾಡ, ನಾನು ಕಾಮಿಡಿ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನೀನ್ ಮಾಡ್ತದೆ ಕಾಮಿಡಿ.
ಅಮ್ಮ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ.
ನನ್ನಂತ ವಯಸ್ಸಾದವ್ರನ್ನ ಕರ್ಕೊಂಡು ಏನ್ ಮಾಡ್ತಾರೆ ಬಿಗ್ ಬಾಸ್ ಅವರು?
ನಮ್ಮ ಕುಕ್ಕಿಂಗ್ ಬ್ಲಾಗು ಅವೆಲ್ಲ ನೋಡಿ ಅವ್ರಿಗೆ ಇಷ್ಟ ಆಗಿದೆಯಂತೆ. ನಾನು ಅಂದೆ, ನಾ ಪಪ್ಪ ಇವಾಗ ನೀನು ಅಂದರೆ ಪಪ್ಪನೆಲ್ಲ ಕೇಳಬೇಕಲ್ಲ. ನಾನು ಅಂದೆ, ನಮ್ಮ ತಂದೆ ಹೆಂಗಾದ್ರೂ ಮಾಡಿ ನಾನು ಒಪ್ಸಿ ಈ ಆಪರ್ಚುನಿಟಿನ ಬಿಡಲ್ಲ, ನಾನು ಒಪ್ಸೇ ಒಪ್ಸ್ತೀನಿ ಅಂದ್ಬಿಟ್ಟು ನಾನು ನಮ್ಮ ನಾ ಬಂದು ಇವಾಗ ನಿನ್ನ ಹತ್ರ ವೀಡಿಯೋ ಮಾಡ್ತಾರೆ. ಯಾಕಂದರೆ ಈ ವಿಡಿಯೋ ಏನಕ್ಕೆ ಮಾಡ್ತಿರೋದಂದ್ರೆ ಲಾಸ್ಟ್ ವ್ಲಾಗ್ ಆಗಿರಲಿ ಅಂತ.
ಅಯ್ಯೋ ದುರ್ವಿಧಿ, ನನ್ನಂತವಲ್ಲ ಕರ್ಕೊಂಡವ್ರೆ ಅಂತ ಅದು ಯಾರ
ನಡಿ. ಸರಿ ನಡಿ, ಇವಾಗ ನೀನು ಬ್ಯಾಗ್ ಪ್ಯಾಕ್ ಮಾಡ್ಕೊ, ಹೊರಡ್ಬೇಕು ನಾವು. ಇನ್ನೂ ಏನೋ ಬೇಕಂದ್ರೆ ನಡಿ, ಇವಾಗ ತಗೊಬೇಕು ನಾವು ಹೋಗಿ. ಬಾ, ಎದಳು.
ಹೋಗ.
ಎದಳಮ್ಮ.
ನೀನು ಬಿಡ್ಬೇಡ ರೀಲು, ಸುಮ್ಮನೆ ಹೋಗು.
ಅಮ್ಮ, ರೀಲ್ ಎಲ್ಲ ನಿಜ ಮಮ್ಮಿ, ಎದಳ್ ಬಾ.
ಏಯ್ ಹೋಗ.
ಜನಕ್ಕೆ ಇದು ಲಾಸ್ಟ್ ವ್ಲಾಗ್ ಅಂತ ಇದು ಮಾಡ್ತಾ ಇರೋದಷ್ಟೇ.
ನೀನು ಬಿಡ್ಬೇಡ, ಹೋಗ.
ಅಮ್ಮ, ಸೀರಿಯಸ್ ಸೀರಿಯಸ್ ಆಗಿ ಬಾ ಅಮ್ಮ. ಅಳ್ತಿದ್ಯಲ್ಲ ಕಣ್ಣಲ್ಲಿ ನೀರು ತುಂಬಿಸ. ನಮ್ಗೆಲ್ಲ ಇದು ಈ ಥರ ಆಪರ್ಚುನಿಟಿ ಸಿಗೋದು ರೇರು ಗೈ. ಸಿಕ್ಕಿದಾಗ we should use. ನಮ್ಮಮ್ಮ ನೋಡಿ ತಮಾಷೆ ಅಂತ ತಗೊಂಡ್ಬಿಟ್ಟಿದ್ದಾರೆ. ಬಾರಮ್ಮ, ನೀನು ನಿದ್ದೆ ಹೊಡಿತಿದ್ದೆ, ಕಣ್ಣಲ್ಲಿ ನೀರು ಹೋಗ್ಗಳು, ನೀನು ಬಾರಮ್ಮ.
ಇಲ್ಲ, ನನ್ನನ್ನು ಬಿಗ್ ಬಾಸ್ ಕರ್ಕೊಂಡ್ಬಿಡ್ತಾರ?
ಮಮ್ಮಿ, ಸೀರಿಯಸ್ ಆಗಿ ನೀನ್ ನಂಬ್ತಾನೆ ಇಲ್ಲ. ಸೀರಿಯಸ್ ಆಗಿ ಸ್ಪೆಷಲ್ ಗೆಸ್ಟ್ ಎಂಟ್ರಿ ಇದು ನಿಂದು.
ಆ ಸ್ಪೆಷಲ್ ಗಿಫ್ಟ್ ಇವಾಗೆಲ್ಲ ತಗೊಳಲ್ಲ ಬಿಡು.
ಅಯ್ಯೋ ಮಮ್ಮಿ, ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲಮ್ಮ, ಸ್ಪೆಷಲ್ ಗೆಸ್ಟ್ ಎಂಟ್ರಿ. ಬಾ, ರೆಡಿಯಾಗಿ ನೀನು, ಹೇಳ್ತೀನಿ. ಬಟ್ಟೆ ಎತ್ಕೊ ಹೇಳ್ತೀನಿ, ಯಾವ್ದನ್ನ ಬಟ್ಟೆ ಬೇಕಾ ಪ್ಯಾಕ್ ಮಾಡಿ. ಸೀರಿಯಸ್ ಆಗಿ ಅವರೇ ಫೋನ್ ಮಾಡಿದ್ ಮಮ್ಮಿ. ಕಲರ್ಸ್ ಕನ್ನಡದವರೇ ಫೋನ್ ಮಾಡಿ ಹೇಳಿದ್ದಾರೆ.
ಏನಂತ?
ಇವಾಗ ಇಷ್ಟೊತ್ತು ಯಾರ ಹತ್ರ ಮಾತಾಡ್ತಿದ್ದೆ ಅನ್ಕೊಂಡೆ?
ಯಾರ ಹತ್ರ ಮಾತಾಡ್ತೀನಿ?
ಅವ್ರ ಹತ್ರನೇ ಮಾತಾಡ್ತಿದ್ದಿದ್ದು ನಾನು. ಮಾತಾಡ್ ಕಟ್ ಮಾಡಿದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಬಂದೆ.
ನಾನು ಬರಲ್ಲ ಅಂತೇಳಿ.
ಏಕೆ?
ನಾನು ನಿನ್ ಬಿಟ್ಬಿಟ್ಟು ಹೋಗೋಕ್ಕಾಗುತ್ತಾ?
ಅಮ್ಮ, ಅವೆಲ್ಲ ಏನಿಲ್ಲ, ಬಾಮ್ಮ, ನಡಿಯಮ್ಮ.
ಏ ಹೋಗು ವಸಂತ.
ನಮ್ಗೆ ಈ ಆಪರ್ಚುನಿಟಿ ಸಿಗೋದೆಲ್ಲ ರೇರ್. ಬಾಮ್ಮ, ಎದಳಮ್ಮ, ಬಾ. ಬಟ್ಟಂತ ಬ್ಯಾಗ್ ಪ್ಯಾಕ್ ಮಾಡ್ಕೊ ಬಾ.
ನೀನು ಹೋಗಿ ಮಾಡ್ಕೋ.
ಬಾರಮ್ಮ, ಬ್ಯಾಗ್ ಪಡ್ಕೊ ಬಾ ಮೇಡಮ್ಮ.
ಸರಿ ಅಂದ್ರೆ ನಮ್ಮನ್ನೆಲ್ಲ ಕರ್ಕೊಂಡು
ನನ್ನ ನಂಬು, ಸೀರಿಯಸ್ ಆಗಿ ನಂಬು. ನಾನು ಯಾಕೆ ನಿನ್ನ ಹತ್ರ ಸುಳ್ಳು ಹೇಳಲಿ?
ಫೋನ್ ಮಾಡಿ ಫಸ್ಟು.
ಯಾರಿಗೆ?
ಯಾರು ಮಾಡಿದ್ರೆ ಮಾಡಿಕೊಡು ನನಗೆ.
ಅಮ್ಮ, ನೀನೇ ಕಾಮನ್ ಸೆನ್ಸ್. ನಾನು ಇವಾಗ ಈ ವಿಷಯದಲ್ಲಿ ತಮಾಷೆ ಮಾಡ್ತೀನ? ಲಾಸ್ಟ್ ವ್ಲಾಗ್ ಅಂತ ಹೇಳ್ತಾ ಇದ್ದೀನಿ ನಾನು. ತಿರ್ಗಾ ತಿರ್ಗಾ ಏನಾದರೂ ಈ ಥರ ಮಾಡ್ತೀನಾ?
ಇದು ಲಾಸ್ಟ್ ವ್ಲಾಗು ಸೀರಿಯಸ್ ಆಗಿ. ಆಮೇಲೆ ಬರೀ ನಾನು ಮಾಡ್ತೀನಿ ವ್ಲಾಗು, ನೀನು ಇರಲ್ಲ ವ್ಲಾಗಲ್ಲಿ ಅಂತ ನಾನು ಹೇಳ್ತಾ ಇರೋದು. ಏನಾದ್ರು ಹೇಳ್ಬೇಕಂದ್ರೆ ಹೇಳ್ಬಿಡು ಜನಕ್ಕೆ.
ನಿಜಕ್ಕೂ ನನ್ನನ್ನು ಕರ್ಕೊ
ಸೀರಿಯಸ್ ಆಗಿ ಮಮ್ಮಿ, ನಾನು ನಿನ್ನ ಹತ್ರ ತಮಾಷೆ ಮಾಡ್ತಿಲ್ಲ. ಏನು ಯಾವಾಗ ಪ್ರ್ಯಾಂಕ್ ವಿಡಿಯೋ ನಿಂದು ಒಳ್ಳೆ ಕತೆ.
ನನ್ನನ್ನ
ಅಮ್ಮ ಹ್ಞೂ ಮಮ್ಮಿ, ನಮ್ಮ ವ್ಲಾಗ್ಸ್ ಎಲ್ಲ ನೋಡಿ ಅವ್ರಿಗೆ ಇಷ್ಟ ಆಗೈತಂತೆ.
ಹಾಂ
ಈ ಥರ ಒಂದು ಕ್ಯಾರೆಕ್ಟರ್ ಬೇಕು ನಮಗೆ ಬಿಗ್ ಬಾಸ್ ಮನೆ ಒಳಗೆ ಅಂತ.
ಈ ಥರ ತರಲೆ ಕ್ಯಾರೆಕ್ಟರ್ ಬೇಕು, ತರಲೆ ಅಂತ ಮಮ್ಮಿ ಜಾಸ್ತಿ ಇದು ಮಾಡ್ತಾಳೆ ಅಂತ.
ಹಾ ಹಾ, ಬಟ್ ಏಜ್ ನಾನು 44 ಅಂದಿಲ್ಲ ಅವ್ರಿಗೆ, 35 ಅಂದಿದ್ದೀನಿ.
ನೀನೆಷ್ಟಿದೆ? ಓ ಹಾಗೆಲ್ಲ ಸುಳ್ಳು ಸುಳ್ಳೆಲ್ಲ ಹೇಳ್ಬಾರ್ದು.
ಅವ್ರು ಕೇಳಿದ್ರೆ ಇನ್ನೂ ಚಿಕ್ಕದಾಗಿದ್ದಾರೆ ಅಂತ. ಅಮ್ಮ ನೀನು ಫಸ್ಟ್
ಹೇಳ್ಬಿಡು. 44 ಅಲ್ಲ ನನಗೆ, 42
ಅವ್ರಿಗೇನು ಏಜ್ ಮ್ಯಾಟ್ರ್ ಆಗಲ್ಲ, ನಾನು ಅದಕ್ಕೆ 35 ಅಂದೆ ಅಷ್ಟೆ.
42 42.
ಸರಿ ನೀನು ಹೇಳು
ನೋ ಹೇಳ್ಬಿಡು ಫಸ್ಟು ಏನಂತ.
ಇವಾಗ ಜನಕ್ಕೆ ಹೇಳು, ಇದು ನನ್ನ ಲಾಸ್ಟ್ ವ್ಲಾಗ್ ಆಗಿರುತ್ತೆ, ನಾನು ಬಿಗ್ ಬಾಸ್ ಮನೆಗೆ ಹೋಗ್ತೀನಿ.
ಇದು ನಿಜಾಗ್ಲೂ ಹೇಳ್ತಿದ್ಯಾ?
ಹ್ಞೂ ಮಮ್ಮಿ, ಕಾಮಿಡಿ ಮಾಡ್ತಿಲ್ಲ, ಸೀರಿಯಸ್ ಆಗಿ ಅವರೇ ಫೋನ್ ಮಾಡಿದ್ದು. ನಾನು ಬೇಕಾ ಈ ವ್ಲಾಗ್ ಎಂಡ್ ಮಾಡಿದ್ಮೇಲೆ ಪಪ್ಪಂಗೆ ನಾನು ಮಾತಾಡಿ ನಾನು ಒಪ್ಸ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಪಪ್ಪನ ಬಗ್ಗೆ.
ಪಪ್ಪಂಗೆ ಮಾತಾಡ್ತೀನಿ, ಪಪ್ಪನ ಹತ್ರ.
ನಾನು ಮಾತಾಡಿ ಅಮ್ಮ, ನೀನು ಅಲ್ಲಿ ಎಷ್ಟು ತಿಂಗಳು ಇರ್ತೀಯ ಅದು ನಿನಗೆ ಬಿಟ್ಟಿದ್ದು, ಬಟ್ ಮನೆಗೆ ಹೋಗ್ತೀಯ ಗೊತ್ತಾ, ಆ ಎಕ್ಸ್ಪೀರಿಯನ್ಸ್ ಟಿವಿಲೆಲ್ಲ ಬರ್ತೀಯ, ನಿಮ್ಮ ರಿಲೇಷನ್ಸ್ ಎಲ್ಲ ನೋಡಿ ನಿನಗೆ ಎಷ್ಟು ಇದು ಮಾಡ್ತಾರೆ, ಉರ್ಕೊಂಡಿರೋರೆಲ್ಲ ಇನ್ನೂ ಉರ್ಕೊಂತಾರೆ.
ನಾನು ಪಪ್ಪ ಬಿಟ್ಬಿಟ್ಟು ಇರೋಕ್ಕಾಗುತ್ತಾ?
ನೀನು ಬಾ ಅಮ್ಮ, ಎದಳಮ್ಮ, ರೆಡಿ ಆಗಮ್ಮ, ಬಟ್ಟೆ ಪ್ಯಾಕ್ ಮಾಡ್ಕೊ, ಎದಳು ಬಾ.
ಇನ್ನು ಆಮೇಲೆ ಮಾಡ್ಕೊತೀನಿರೋ.
ಅಮ್ಮ ನಾಳೆ ನಾವು ಹೋಗ್ಬೇಕಂತೆ,
ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ ಇದನ್ನ. ಖುಷಿನಾ ಇದು?
ನಾಳೆ ನಾವು ಹೋಗ್ಬೇಕಂತೆ.
ಖುಷಿನಾ ಇದು? ನಿಜಕ್ಕೂ ನೀನು ಹೇಳ್ದಾರ ಸುಳ್ಳ? ನನಗೆ ಏನಂತ ಅನ್ಕೊಂತೀನಿ.
ಇವಾಗ ಇಷ್ಟೊತ್ತಿ ನಾನು ಅಷ್ಟು ಜೋರಾಗಿ ಯಾರ ಹತ್ರ ಖುಷಿ ಖುಷಿಲಿ ಮಾತಾಡ್ತೀನಾ?
ಅಲ್ಲ, ಖುಷಿ ಖುಷಿ ಇರಲಿ, ಬಟ್ ನೀನು ಹೇಳ್ತಾ ಇರೋದು ನನಗೆ ನಂಬಕ್ಕಾಗ್ತಾ ಇಲ್ವಲ್ಲ.
ಸರಿ ಎದ್ ಬಾ ಫಸ್ಟು, ಅಲ್ಲಿಂದ ಎದ್ದಲ್ಲಿ ಕೂತಿದ್ ಕಡೆನೇ ಕೂತ್ಕೋಬೇಡ.
ಏನು ಖುಷಿ ಆಗ್ತಿದೆ ಇರೋ, ನಿಜನೇನು? ಏನು ಖುಷಿ ಆಗ್ತಿದೆ ಇರೋ, ನಿಜನೇನು?
ಹ್ಞೂ ಬೇಡ. ಹ್ಞೂ ಮಮ್ಮಿ ಬಾ, ದೇವ್ರ ಕೈ ಮುಗಿ ಫಸ್ಟು, ಸೀರಿಯಸ್ ಕೈ ಮುಗಿ.
ಏ ಅವಾಗ ನನ್ನ ಯಾರು ಕರ್ಕೊತಾರಲ್ಲ?
ಅಮ್ಮ ನಾನು ತಮಾಷೆ ಮಾಡ್ತಿಲ್ಲ, ನೀನೇ ಶಾಕ್ ಆಗ್ತೀನಿ ನಾಳೆ ಅಲ್ಲಿ ಹೋದಾಗ. ಎಲ್ಲರೂ ಬರ್ತಾರೆ, ಬಾ ಎದ್ ಬಾ.
ಎಷ್ಟು ಬಟ್ಟೆ ತಗೋಬೇಕು ನಾನು?
ಅದೆಲ್ಲ ಆಮೇಲೆ ಆಮೇಲೆ ನಾವು ಕಳಿಸ್ತೀವಿ,
ಇವೆಲ್ಲ ಡೈಲಿ ಹಾಕೊಂಡ್ಬಿಟ್ಟಿದ್ದೆ, ಹಾಕೊಂಡ್ಬಿಟ್ಟಿರೋ ಡ್ರೆಸ್ಗಳು ಅಲ್ಲಿ ಹೋಗಿ ಹಾಕೊಳಕ್ಕಾಗತ್ತಾ?
ಅವೆಲ್ಲ ನಾನು ಆಮೇಲೆ ಆಮೇಲೆ ಕಳಿಸ್ತೀನಿ. ಇವಾಗ ನಿನಗೆ ಸದ್ಯಕ್ಕೆ ಬೇಕಾಗಿರೋದು ಎತ್ಕೋ. ವಾರಕ್ಕೆಲ್ಲ ನಾನು ಕಳಿಸ್ತಾ ಇರ್ತೀನಿ, ಕಳಿಸ್ಬೋದಂತೆ ಹಂಗೆ. ನಾನೆಲ್ಲ ಕೇಳಿ, ಹಾಂ ವೀಕ್ಲಿ ವೀಕ್ಲಿ ಕಳಿಸ್ತಾರಂತೆ, ವೀಕ್ಲಿ ವೀಕ್ಲಿ ನಿನಗೆ ಪೇಮೆಂಟ್ ಬರುತ್ತಂತೆ.
ಒಂದು ವೀಕ್ ವೀಕ್ ಡ್ರೆಸ್ ಕಳಿಸ್ತೀಯಾ? ನಾನು ಅಲ್ಲಿ ಗಂಟೆ ಇರ್ತೀನಿ ಅಂತ ನೀನು. ನಾನು ಯಾರಿಗನ ಹೊಡೆದ್ಬಿಟ್ಟು ಬಂದ್ಬಿಟ್ರೆ ಆಚೆ ಕಡೆ.
ನಮಗೆ ಆ ಕೆಲಸ ಮಾಡಬೇಡ, ನಿನ್ಗೆ ವಾರಕ್ಕೆ ವಾರಕ್ಕೆ ನಿನಗೆ ಪೇಮೆಂಟ್ ಸ್ಯಾಲ್ರಿ ಹಾಕ್ತಾರೆ,
ಏ ನಾನು ತುಂಬ ಇದು ಕಣೋ, ಕೋಪ ಬಂದಾಗ ತಡ್ಕೊಳ್ಳಲ್ಲ.
ಪರವಾಗಿಲ್ಲ ಬಾ. ಫಸ್ಟ್ ದೇವ್ರ ಕೈ ಮುಗಿ
ಹೊಡೆದು ನೀನು ಹೊಡೆದಾಗ ಅಲ್ಲಿ ಯಾರಿಗನ ಹೊಡೆದ್ಬಿಟ್ರೆ ಹುಡುಗರಿಗೆ, ನೀನು ಹೊಡೆದಾಗ ಅಲ್ಲಿ ಯಾರಿಗನ ಹೊಡೆದ್ಬಿಟ್ರೆ ಹುಡುಗರಿಗೆ
ನನಗಿಷ್ಟು ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ, I believe in myself.
ಅಮ್ಮ, ನೀನು ಫಸ್ಟ್ ದೇವ್ರ ಕೈ ಮುಗಿ, ಅದೇ ಅವ್ರಿಗೆ ಬೇಕಾಗಿರೋದು. ಕೈ ಮುಗಿ ಫಸ್ಟ್ ದೇವ್ರ,
ಹೊಡಿಯೋದ? ಹಂಗಂದ್ರೆ ಫಸ್ಟ್ ದಿನನೇ ಹೊಡೆದ್ಬಿಟ್ಟು ಬಂದ್ಬಿಡ್ತೀನಪ್ಪ.
ಫಸ್ಟ್ ದೇವ್ರ ಕೈ ಮುಗಿ ಅಮ್ಮ.
ಏ ಹೋಗ, ನನಗೇನು ನಂಗೆ ನಿಜ ನಂಬಕ್ಕಾಗ್ತ ನಿಜನಾ?
ಸೀರಿಯಸ್ ಆಗಿ ಮಮ್ಮಿ, ಒಳ್ಳೇದಾಗುತ್ತೆ, ನೀನು ಕೈ ಮುಗಿ ದೇವ್ರಿಗಲ್ಲಿ ಹೋಗಿ, ನೀನು ಹೋಗಲ್ ದೇವ್ರ ಕೈ ಮುಗಿ.
ನೀನು ಈ ಬ್ಲಾಕ್ ಮಾಡ್ತಾ ಇದ್ದೀನಿ ಯಾಕೋ ನನಗೆ
ಸೊ ಲಾಸ್ಟ್ ವ್ಲಾಗ್ ಅಂತ with mom, this is my last vlog with mom ಅಂತ, she is going for Bigg Boss house ಅಂತ. ಬಾ, ಕೈ ಮುಗಿ ದೇವ್ರಿಗೆ.
ರಿಯಲಿ
ಅಯ್ಯೋ ದೇವ್ರೇ, ನಂಬಲ್ಲ ಅಂತಾರೆ ನಮ್ಮಮ್ಮ. ಕೈ ಮುಗಿ,
ನಂಗೆ ಯಾರೋ ಪ್ರಾಂಕ್ ಮಾಡ್ತಾನೆ.
ಸೀರಿಯಾಗಿ ಕೈ ಮುಗಿ.
ದೇವ್ರೇ ಕಾಪಾಡಪ್ಪ, ದೇವ್ರೇ ಕಾಪಾಡಪ್ಪ.
ಬೇಡ್ಕೋ ಗೆದ್ದು ಬರ್ತೀನಿ ಅಂತ. ಹೇಳಕ್ಕಾಗಲ್ಲ, ಕಾಮನ್ ಪೀಪಲ್ನ ಗೆಲ್ಸ್ರು ಗೆಲ್ಸ್ತಾರೆ.
ಗೆಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಇರೋ ಗಂಟ ಒಳ್ಳೆ ತಂದಲ್ಲಿ ಇರೋದು ನನ್ನನ್ನು ಕಾಪಾಡು ತಂದೆ.
ಬಾ ದೇವ್ರೇ ಡೌ ಅಂತತೆ ಇದು, ನೀನು ಹಿಂಗೆಲ್ಲ ಆಡ್ಬೇಡ. ಬಾ ಬೇಗ ಡ್ರೆಸ್ ರೆಡಿ ಮಾಡ್ಕೊ, ಬಾ ಬೇಗ, ಬಾ ಬೇಗ. ಗಾಯ್ಸ್, ಇವಾಗ ಸದ್ಯಕ್ಕೆ ಏನಿಲ್ಲ ಅಂದ್ರೆ ಒಂದು 15 ಡೇಸ್ ಡ್ರೆಸ್ ಅಷ್ಟೇ ಎತ್ಕೊಳ್ಳೋದು. ಆಮೇಲೆ ನಾನು ಕಳ್ಸ್ಕೊಡ್ತೀನಿ ವೀಕ್ಲಿ ವೀಕ್ಲಿ.
ನಿಜವಾಗ್ಲೂ ನಾವು ಸರ್
ಮಮ್ಮಿ ನಿಜವಾಗ್ಲೂ ಮಮ್ಮಿ, ಯಾರಿಗಾನ ಹೇಳ್ಬೇಕಂದ್ರೆ ಹೇಳ್ಬಿಡು ಫಸ್ಟೇ,
ಮತ್ತೆ ನಮ್ಮ ಅಕ್ಕನ್ಗೆ ಹೇಳ್ಬೇಕು, ನಮ್ಮ ಅಕ್ಕನ್ಗೆ ಹೇಳ್ಬೇಕು.
ಹೇಳ್ಬಿಡು. ಹ್ಞೂ ಮಮ್ಮಿ ಹೇಳ್ಬಿಡು, ಬಟ್ ಯಾರಿಗೂ ಹೇಳ್ಬೇಡ ಅನ್ನು, ಇದು ಕಾನ್ಫಿಡೆನ್ಷಿಯಲು, ಯಾರಿಗೂ ಹೇಳ್ಬೇಡ ಅನ್ನು.
ಏನಂತ?
ಈ ವಿಡಿಯೋನು ವ್ಲಾಗ್ ಯಾವಾಗ ಅಪ್ಲೋಡ್ ಆಗುತ್ತೆ ಅಂದರೆ, ನೀನು ಹೋಗ್ತೀಯಲ್ಲ, ನೀನು ಹೋದ್ಮೇಲೆ ಅಪ್ಲೋಡ್ ಆಗುತ್ತೆ ಈ ವಿಡಿಯೋ. ಖುಷಿನಾ?
ಹ್ಞೂ, ಅದೇ ಎಲ್ಲರಿಗೂ ಸಿಗುತ್ತಾ ಆ ಥರ ಆಪರ್ಚುನಿಟಿ?
ಹಾಂ, ಅದೇ ನಾನು ಹೇಳ್ತಿರೋದು. ಮತ್ತೆ ನೀನು ಇಷ್ಟೊತ್ತು ನಂಬೇ ಇಲ್ಲ ನಾನು.
ಏನಪ್ಪ, ನನ್ನ ಲಕ್ ಇರ್ಬೇಕನ್ಸುತ್ತೆ, ನನ್ನ ಲಕ್ ಇರ್ಬೇಕನ್ಸುತ್ತೆ.
ಬಲೆ ಬಲೆ ಬಲೆ.
ನನಗೆ ಲಕ್ ಇದೆ ಜಾಸ್ತಿ,
ನನಗೆ ನೀನು ಕ್ರೆಡಿಟ್ಸ್ ಕೊಡಬೇಕೆಲ್ಲ.
ನಂಗೆ ಲಕ್ ಇದೆ ಬಿಡು,
ಹಾಂ
ನಾನು ಲಕ್ಕಿ ಪರ್ಸನ್.
ಹೌದು
ಅಯ್ಯೋ, ಇವಳು ಏನಾನ ವಿಷಯ ಹೇಳ್ಬೇಕಾದ್ರೇ ಫೋನ್ ಎತ್ತಲ್ಲ ಬೇಗ.
ಬಿಡು,
ಆಗ್ತದೆ ಅಲ್ವಾ? ಹಾಂ, ಫೋನ್ ಎತ್ತಲ್ಲ. ಏನು ಮಾಡ್ತಾಯಿದ್ಯಮ್ಮ? ಟಿಫನ್ ತಿಂದಾ? ಒಂದು ಗುಡ್ ನ್ಯೂಸು, ನಾನು ಬಿಗ್ ಬಾಸ್ ಸೆಲೆಕ್ಟ್ ಆಗಿದ್ದೀನಿ. ಹ್ಞೂ ಹ್ಞೂ, ನಿಜ ಅಂತೆ, ವಸಂತ ಬಂದು ಹೇಳ್ದ. ಅದಕ್ಕೆ ಬಟ್ಟೆ ತಗೊಳಕ್ಕೆ ಹೋಗು, ಫೋನ್ ಮಾಡಿದರು.
ಯಾರಿಗೂ ಹೇಳ್ಬಾರ್ದಂತೆ,
ಅದಕ್ಕೆ ಯಾರಿಗೂ ಹೇಳ್ಬಾರ್ದಂತೆ. ಹ್ಞೂ, ಬ್ಲಾಕ್ ಮಾಡ್ತಾವನೆ ಇವತ್ತು ಲಾಸ್ಟು.
ಯಾರಿಗೂ ಹೇಳ್ಬಾರ್ದು ಅಂತೆ. ಅಂದರೆ ನಿನಗೆ ಮಾತ್ರ ಗೊತ್ತಿರೋದು ಇದು. ನಾಳೆ ಹೋಗಾದ್ಮೇಲೆ ವಿಡಿಯೋ ಹಾಕ್ತೀನಿ, ಅವಾಗ ಬೇಕಾದ್ರೆ ಯಾರಿಗಾನ ಹೇಳ್ಬೋದಂತೆ.
ಹ್ಞೂ, ಹೌದಾ? ಹಾಂ, ಹ್ಞೂ,
3 ತಿಂಗಳಲ್ಲ, ಅಲ್ಲಿ ಎಷ್ಟು ದಿವಸ ಇರ್ತೀವೋ ಹಂಗೆ
3 ತಿಂಗಳ ಒಂದು ವಾರ ಇರ್ತೀನೋ, ಒಂದು ದಿನ ಇರ್ತೀನೋ, 2 ದಿನ ಇರ್ತೀನೋ. ಆಮೇಲೆ ಹೇಳು,
ಎಲ್ರಿಗೂ ಹೇಳಿ ಒಟ್ಟು ಗಿಟ್ಟೆಲ್ಲ. ಆಮೇಲೆ ನಾನು ನನಗೆ ಫೋನ್ ಮಾಡಕ್ಕೆ ಹೇಳಿ ಏನೋ ಇದ್ರೆ.
ಏನೇ ಇದ್ರು ವಸಂತಂಗೆ ಮಾಡು ಫೋನು.
ಇವಾಗ ನಾಳೆ ಹೋಗ್ಬೇಕಂತೆ, ಇಲ್ಲೇ ಇನ್ನೋವೇಟಿವ್ ಫಿಲಮ್ ಸಿಟಿ ಹತ್ರ.
ಈ ನಾಳೆ ಅಂತೆ.
ಅಲ್ಲ ಅಲ್ಲ, ಇನ್ನೋವೇಟಿವ್ ಫಿಲಮ್ ಸಿಟಿ ಹತ್ರ
ಹಾಂ, ಫಿಲಮ್ ಸಿಟಿಗೆ ಹೋಗ್ಬೇಕಂತೆ ನಾಳೆ, ಇನೋವಿಟ ಫಿಲಮ್ ಸಿಟಿಗೆ. ಆಮೇಲೆ ಡ್ರೆಸ್ ತಗೊಂಡು ಬಾ ಅಂತ.
ಚೆಕ್ ಮಾಡ್ತಾರಂತೆ ಫುಲ್ ಎಲ್ಲ. ಹಾಂ, ನೀನು 15 ಡೇಸ್ಗೆ ಏನು ಕ್ಯಾರಿ ಮಾಡ್ತೀಯ ಅದನ್ನೆಲ್ಲ ಚೆಕ್ ಮಾಡ್ತಾರೆ.
ಹ್ಞೂ
15 ದಿವ್ಸಕ್ಕೆ ನೀನು ಏನೇನು ಎತ್ಕೊಂಡು ಹೋಗ್ತೀಯೋ ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಅದ್ರ ಮೇಲೆ ಏನೋ ಬ್ರ್ಯಾಂಡ್ ಇದ್ದರೆ ಅದಕ್ಕೆಲ್ಲ ಸ್ಟೆಪ್ ಅನ್ಸಿ ಅವೆಲ್ಲ ಕೆಲಸ ಮಾಡ್ತಾರೆ.
ಹಾಂ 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 ಆಮೇಲೆ
ಕಾಮನ್ ಪೀಪಲ್ಗೆ ಇದೆ ಫಸ್ಟ್ ಚಾನ್ಸ್ ಈ ಥರ ಸಿಗ್ತಾ ಇರೋದು.
ಹಾಂ, ಏನೋ ಗೊತ್ತಿಲ್ಲ,
ಆಡಿಷನ್ ಅಲ್ಲ, ಸೆಲೆಕ್ಟ್ ಆಗಿದ್ಯಾ?
ಸೆಲೆಕ್ಟ್ ಇದೆ. ಹಾಂ,
ನಮಗೆ ಮೇಲೆಲ್ಲ ಕಳ್ಸಿದಾರೆ ಇವಾಗ.
ಹೌದಾ?
ಹಾಂ, ನನಗೆ ಕಳ್ಸಿದಾರೆ ಮೇಲು.
ಹ್ಞೂ
ಸ್ಟೇಜ್ ಮೇಲೆ ನಾನು ನೀನು ಇಬ್ಬರು ಹೋಗ್ತೀವಿ ಆಯ್ತಾ?
ಹ್ಞೂ ಹ್ಞೂ
ಜನ ಎಲ್ರೂ ನಾನು ಹೋಗ್ತಿದ್ದೀನಿ ಅಂತ, ಬಟ್ ಹೋಗೋದು ನೀನು.
ಹ್ಞೂ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಹಂಗೆ.
ಹೌದಾ?
ಹಾಂ, ಅದನ್ನೇ ಇಷ್ಟೊತ್ತು ಮಾತಾಡಿದ್ ಮಮ್ಮಿ. ಇಬ್ಬರು ಸ್ಟೇಜ್ ಮೇಲೆ ಹೋಗ್ತೀವಿ. ಎಲ್ರು ಎಲ್ರಿಗೂ ಅವ್ರಿಗೆಲ್ಲ ಹೇಳೋದೇನಂದ್ರೆ ಇಂಟ್ರೋ ಕೊಡೋದೆಲ್ಲ ನಂದು, ನಾನು ಹೋಗ್ತಿದ್ದೀನಿ ಒಳಗೆ ಅಂತ, ಬಟ್ ಹೋಗೋದು ನೀನು.
ಹಾಂ, 28ಕ್ಕೆ.
ಹಾಂ, 28ಕ್ಕೆ.
28ಕ್ಕೆ ಸ್ಟಾರ್ಟ್ ಆಗಿದೆ, ಇಷ್ಟು ಲೇಟ್ ಆಗುತ್ತವ?
ಅದಕ್ಕೆ 15 ದಿವಸದ ಬಟ್ಟೆ ಎಲ್ಲ ಎತ್ಕೊಂಡೋಗಿ ಇವಾಗ ಚೆಕ್ ಮಾಡಿ ಟೇಪ್ ಗಿಪ್ ಎಲ್ಲ ಹಾಕೊಂಡು ಇದು ಮಾಡ್ತಾರೆ.
ಹಾಂ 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 ಹಾಂ, 15 ದಿನಕ್ಕೆ.
ಹಾಂ, ಬಟ್ಟೆ 15 ದಿವಸದ ಬಟ್ಟೆ.
ಸರಿ, ಫೋನ್ ಮಾಡ್ತೀನಿ ಬಿಡಮ್ಮ. ನಾಷ್ಟ ಎಗ್ ರೈಸು.
ನಿಮ್ದಿಷ್ಟ ನೋಡಿ ಗೈಸ್, ಖುಷಿಗೆ ನಮ್ಮಮ್ಮ ರಕ್ಕಂಗೆ ಫೋನ್ ಮಾಡಿ ಹೇಳ್ಬಿಟ್ರು. ನಾನು ಆಮೇಲೆ ಮಾಡಿ ಮಾತಾಡ್ತೀನಿ ಬಿಡು ದೊಡ್ಡಮ್ಮ.
ಖುಷಿ ಆಗ್ಬಿಟ್ಟರು ದೊಡ್ಡಮ್ಮ.
ಬಾ, ರೆಡಿಯಾಗು, ಎತ್ಕೋ ಬಟ್ಟೆ.
ಇನ್ನೂ ಎಲ್ಲರಿಗೂ ನನ್ನ ಫ್ರೆಂಡ್ಗೆಲ್ಲ ಹೇಳ್ಬೇಕಿತ್ತಲ್ಲ, ನನ್ನ ಫ್ರೆಂಡ್ಗೆಲ್ಲ ಹೇಳ್ಬೇಕಿತ್ತಲ್ಲ,
ಏ ಆಮೇಲೆ ಹೇಳುವಂತ ಬಾರಮ್ಮ, ಹಂಗೆಲ್ಲ ಎಲ್ರಿಗೂ ಹೇಳಂಗಿಲ್ಲ.
ನನ್ನ ಕ್ಲಾಸ್ಮೇಟ್ಸ್ಗೆಲ್ಲ ಹೇಳ್ಬೇಡ್ದ?
ನಾನು ಆಮೇಲೆ ತಿಳಿಸ್ಕೊಡ್ತೀನಿ ಅವ್ರಿಗೆಲ್ಲ. ನಾನು ಎಲ್ಲರಿಗೂ ಫೋನ್ ಮಾಡಿ
ಅವ್ರಿಗೊಂದು ವೀಡಿಯೋ ಮಾಡ್ತೀನಿ ನಾನು ಅವ್ರಿಗೆಲ್ಲ.
ಏನಂತ ಅಲ್ಲ.
ನೀನು ನನ್ನ ಗ್ರೂಪ್ಗೆಲ್ಲ ಹಾಕ್ಬಿಡು, ನನ್ನ ಕ್ಲಾಸ್ಮೇಟ್ಸ್ ಗ್ರೂಪ್ಗೆ ಮತ್ತು ನಮ್ದು ಇರೋ ಗ್ರೂಪ್ಗಳಿಗೆಲ್ಲದಕ್ಕೂ ಒಂದು ವೀಡಿಯೋ ಮಾಡಿಟ್ಟಿರ್ತೀನಿ, ಅದನ್ನು ಹಾಕು.
ಸರಿ ಸರಿ. ಹಾಂ, ಏನು ವಿಡಿಯೋ ಹೇಳು?
ನಾನು ಈ ಥರ ಹೇಳಿರ್ತೀನಿ ಎಲ್ಲರಿಗೂ.
ಬಿಗ್ ಬಾಸ್ ಮನೆಗೆ ಹೋಗ್ತಿದ್ದೀನಿ ಅಂತ.
ಹಾಂ,
ಹಾಂ ಹೇಳು, ಇದ್ರಲ್ಲಿ ಒಂದ್ಸಲ ಹೇಳ್ಬಿಡು ಎಲ್ರಿಗೂ, ನಿನಗೆ ವೋಟ್ ಮಾಡೋಕ್ಕೆ ಎಲ್ರಿಗೂ ತಿಳಿಸ್ಕೊಟ್ಬಿಡು ಇದ್ರಲ್ಲಿ ನೀಟಾಗಿ.
ಹಾಯ್ ಫ್ರೆಂಡ್ಸ್, ನೋಡ ಇಲ್ಲಿ ಇಲ್ಲ ಓಡಾಡ್ತಾ
ಹಿಂಗೆ ಅನ್ಬೇಡ, ಅದೇನದು. ಹಾಂ ಬಿಡು, ಹೇಳು. ಕೈ ಮುಗ್ದು ನೀಟಾಗಿ ಹಿಂಗೆ ಕೋತ್ ಕೋತಿ ಥರ ಅಲ್ಲೆಲ್ಲ ಆಡ್ಬೇಡ ಬಿಗ್ ಬಾಸ್ ಮನೆಯಲ್ಲಿ.
ಮತ್ತೆ ನಾನು ರೀಸೆಂಟ್ ನಮಗಿರೋದೇ ಹಿಂಗಲ್ವ, ಏನು ಮಾಡೋದು?
ಹೇಳು ಸ್ವಲ್ಪ ಡೀಸೆಂಟಾಗಿ. ಹಂಗೆ ಅನ್ಬಿಟ್ಟು ಅಲ್ಲಿ ಬೀಪ್ ಓಟ್ಸ್ ಎಲ್ಲ ಮಾತಾಡಬಾರ್ದು.
ಪೀಪಲ್ಸ್ ಏನು ಮತ್ತೆ ತಿಕ್ಕ ಮುಚ್ಚ.
ತೀಕ ಮುಚ್ಚುನು ಅನ್ನಂಗಿಲ್ಲ ಅಲ್ಲಿ.
ಅಯ್ಯೋ, ಆಮೇಲೆ ಸುದೀಪ್ ಸರ್ ವಾರ ಬಂದು ಬೈದ್ಬಿಟ್ರೆ.
ಸಮಸ್ತ ಕೋಟಿ ಜನ ನೋಡ್ತಾರೆ. ಅಮ್ಮ ಯಾರು ಬೈಯಲ್ಲ, ಬಾರಮ್ಮ ಹೇಳಮ್ಮ.
ಎಲ್ಲರಿಗೂ ನಮಸ್ಕಾರ.
ಸಮಸ್ತ ನೀಟಾಗಿ ಕಲ್ತ್ಕೋ ಸಮಸ್ತ.
ಸಮಸ್ತ ಕರ್ನಾಟಕದ ಜನತೆಗೆ, ಸಮಸ್ತ ಕರ್ನಾಟಕ ಜನತೆಗೆ ನನ್ನ
ಇಲ್ಲಿ ಕ್ಯಾಮ್ರಾ ನೋಡಮ್ಮ, ನನ್ನೇನು ನೋಡ್ತೀಯಾ ಅಂದ್ರೆ ಇರುವ ನಿಮಿಷ ಇರುವ ನಿಮಿಷ ಇರು, ಇಂಟರಪ್ಟ್ ಮಾಡ್ತಿದ್ದೀನಿ. ಏನಂದ್ರೆ ಈ ವಿಡಿಯೋದಲ್ಲಿ ಏನು ಹೇಳ್ಬೇಕಂದ್ರೆ, ನೀನು ಸಮಸ್ತ ಕರ್ನಾಟಕ ಜನತೆಗೂ ಇದು ನನ್ನ ಲಾಸ್ಟ್ ವಿಡಿಯೋ, ನಾನು ತಿರ್ಗಾ ವ್ಲಾಗ್ಸಲ್ಲಿ ಇರಲ್ಲ, ನಿಮ್ಮ ಮನೆ ಆಗಿರೋ ಬಿಗ್ ಬಾಸ್ ಮನೇಲಿ ಇರ್ತೀನಿ ಅಂತ ಹಂಗೆ ಹೇಳು. ಸ್ಟಾರ್ಟ್. ವೋಟಿಂಗ್ದೆಲ್ಲ ಅಲ್ಲೇ ಹೇಳ್ತೀನಿ, ದಯವಿಟ್ಟು ಒಂದ್ಸಲ ಈ ಕಾಮನ್ ಪರ್ಸನ್ನು ಗೆಲ್ಸ್ಕೊಡಿ ಅಂತ ಹೇಳು ಅಷ್ಟೆ. 3, 2, 1 ಸ್ಟಾರ್ಟ್.
ಹಾಯ್ ಎಲ್ಲರಿಗೂ ನಮಸ್ಕಾರ. ನೆಕ್ಸ್ಟು ನನ್ನಿಂದ ನೀವು ಬಿಗ್ ಬಾಸ್ ಮನೆ ನೋಡ್ತೀರಾ. ಏನು ಸಂತೋಷಕ್ಕ ಮಾತಾಡೋಕ್ಕೆ ಬರ್ತಲ್ಲ
ಏನಮ್ಮ? ಹಾಂ, ಇದೇ ನನ್ನ ಲಾಸ್ಟ್ ವಿಡಿಯೋ.
ಇದೇ ನನ್ನ ಲಾಸ್ಟ್ ವಿಡಿಯೋ. ಮತ್ತೆ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ.
ಒಂದ್ಸಲ ಕಾಮನ್ ಮ್ಯಾನು ಗೆಲ್ಸ್ಕೊಡಿ.
ಒಂದ್ಸತಿ ಕಾಮನ್ ಮ್ಯಾನು ಗೆಲ್ಸ್ಕೊಡಿ.
ನಿಮ್ಗೆ ಎಂಟರ್ಟೈನ್ ಮಾಡ್ತಾನೆ ಇರ್ತೀನಿ.
ನಾನು ನಿಮಗೆ 1 to double entertainment ಮಾಡ್ತಾ ಇರ್ತೀನಿ.
ಇದನ್ನ ನಾವು ನಂಬದಾ?
ಓಕೆ.
ಇದನ್ನ ನೀವು ನಂಬ್ತೀರಾ?
ನಂಬ್ರಿ.
ನಂಬಲೇಬೇಕು.
ನಂಬ್ರಿ.
ನಂಬಿ ನಂಬಿ ಗೈಸ್, ನಮ್ಮ ಅಮ್ಮನ ದಯವಿಟ್ಟು ಗೆಲ್ಸ್ಕೊಡಿ. ಬಾ, ಬಟ್ಟೆ ರೆಡಿ ಮಾಡ್ಕೊ.
ಏನ್ ಟೈಮ್ಗೆ ಡ್ರೆಸ್ ಹಾಕೋಬೇಕು?
ಸುಮ್ಮನೆ ತಮಾಷೆಗಿದೆ.
ಏನ? ಏ ಲೌಡಕ್ಕೆ ಹೋಗ, ಲೌಡಕ್ಕೆ ಹೋಗ.
ಥು, ನಿನ್ ಜನ್ಮಕ್ಕೆ ಹೋಗು.
ಹೋಗ ಆ ಕಡೆ.
ಹೆಂಗಮ್ಮ?
ಲೇವಾ.
1 to double entertain ಮಾಡ್ತೀಯ?
ದೊಡ್ಡಮ್ಮಂಗೆ, ದೊಡ್ಡಮ್ಮಗೆ ಫೋನ್ ಮಾಡಿ ಹೇಳ್ಬಿಟ್ಟು ಸಯ್ಯ. ಹೋಗ ಆ ಕಡೆ.
1 to double entertain ಮಾಡ್ತೀಯಾ? ಆ? ಏನೋ ದೊಡ್ಡ ರಕ್ಕಂಗೆ ಫೋನ್ ಮಾಡಿ, ಅಕ್ಕ ಅಕ್ಕ ನನ್ನ ಗೆದ್ಬಿಟ್ಟೆ ಅಕ್ಕ, ಜೀವನದಲ್ಲಿ ಗೆದ್ಬಿಟ್ಟೆ ಅಕ್ಕ.
ಜೀವನದಲ್ಲಿ ಯಾವಾಗ ಗೆದ್ದಿದ್ದೀನಿ ನಡೆಯಲಿ.
ಬಿಗ್ ಬಾಸ್ಗೆ ಹೋಗ್ತೀವಿ ಮಮ್ಮಿ?
ವಾ.
ದೇವ್ರಿಗೆಲ್ಲ ಕೈ ಮುಗಿತೀಯಾ?
ನೀನ್ ಇದೆಯಲ್ಲ ನಿನ್ನ ಛತ್ರಿ, ನನ್ಗೆ ಗೊತ್ತಿತ್ತು ಎಲ್ಲೋ.
ಅಯ್ಯೋ, ಸರಿ ಸರಿ ಸರಿ, ಫೋನ್ ಮಾಡ್ಬಿಡ್ತಿದ್ದಲ್ಲ ಅನ್ಕೊಂಡು ಹೇಳ್ದೆ, ಸರಿ.
ಎಲ್ಲೋ ನನ್ಗೆ ಹೊಡಿತಿತ್ತು ಒಂದ್ ಕಡೆ. ವಾ.
ಆ ತಮಾಷೆ ಏನ್ ಹೇಳು?
ಏನು?
ನಿಮ್ಗೆ 1 to double entertainment.
ನಾನು ನಿಮಗೆ 1 to double entertainment ಮಾಡ್ತಾ ಇರ್ತೀನಿ.
ವೋಟ್ ಮಾಡಿ ಕಾಮನ್ ಮ್ಯಾನ್, ವೋಟ್ ಮಾಡಿ ಕಾಮನ್ ಮ್ಯಾನ್ನ ಗೆಲ್ಸ್ಕೊಡ್ಬೇಕಾ?
ಏ ಅದೆಲ್ಲ ಹಾಕ್ಬೇಡ ವಸಂತ.
ಆಮೇಲೆ ಸರಿ ಬಾ, ಸುಮ್ಮನೆ ಅಂದಿದ್ದು, ಬಾ ರೆಡಿ ಆಗು, ಬಟ್ಟೆ ಎತ್ಕೊ ಬಾ.
ಏ ಹೋಗ. ಏ ನಂಗೆ ಗೊತ್ತು ನೋಡಿ. ನಾನು ನಿನ್ನ ತಿಪ್ಪರ್ಲಾಗ ನಿಜಕ್ಕೆ ಬಂದ್ರು ಹೋಗಲ್ಲ, ಹೋಗ.
ಸೀರಿಯಸ್ ಆಗಿ ಅಮ್ಮ, ಸೀರಿಯಸ್ ಆಗಿ ಬಾ ಅಮ್ಮ, ನಾನು ತಮಾಷೆ ಮಾಡಿದ್ದು ಇವಾಗ. ಬಾ ಎತ್ಕೊ, ರೆಡಿ ಆಗು, ನಾಳೆ ಹೋಗ್ಬೇಕಂತ.
ಹೋಗು ತರ. ಹಾಂ ಆಯ್ತು ಹೋಗು.
ಸೀರಿಯಸ್ ಆಗಿ.
ಹ್ಞೂ ಸರಿ ಆಯ್ತು.
ಏ, ಯಾಕಮ್ಮ?
ಏ ಹೋಗ.
ಏನು ಹೋಗ, ಖುಷಿ ಇತ್ತು ತಾನೆ? ಖುಷಿ ಮಾಡಮ್ಮ, ಖುಷಿ ಪಡು.
ಹಾಂ ಹ್ಞೂ ಹೋಗಿ ಮಾಡಿಟ್ಟಿದ್ದೀನಿ ತಿನ್ನೋಗ ಫ್ರಿಜ್ಜಲ್ಲಿ.
ಖುಷಿಗೆ ಜಾಮೂನ್ ಏನೋ ಮಾಡು ಬಾ. ಮಮ್ಮಿ, ಖುಷಿಗೆ ನಾನು ಇನ್ನೇ ಏನಾದರೂ ಮಾಡಿಸ್ಬಿಡ್ಬೇಕಿತ್ತಲ್ಲ ನಿನ್ನ ಕೈಲಿ.
ಹೋಗು ವಸಂತ, ಸುಮ್ಮನೆ ತಲೆ ತಿನ್ಬೇಡ ನನಗೆ.
ದುಡ್ಡೆಲ್ಲ ಕೊಟ್ಬಿಟ್ಟೋಗಿರು ಮಮ್ಮಿ, ಆಮೇಲೆ ಈಸ್ಕೊಳ್ಳೋಣ ಅನ್ನೋದಿತ್ತು, ಮಿಸ್ ಆಗೋಯ್ತು. ಬಿಡಮ್ಮ, ನಿಂಗೂ ಒಂದು ದಿವಸ ಟೈಮ್ ಬರುತ್ತೆ ಹೋಗೋಕ್ಕೆ.
ಎಂತ ಅವಮಾನ ಮಾಡಿದೆ ಅವ್ರು ನನಗೆ.
ಅವಮಾನನ ಮಮ್ಮಿ? ನಿನ್ಗೂ ಒಂದು ದಿವಸ ಟೈಮ್ ಬರುತ್ತೆ ನೋಡು. ಮುಂದೆ ಇರೋ ಕೂದಲೆಲ್ಲ ಉದುರೋಗ್ತೈತೆ,
ಹೋಗ.
ವಯಸ್ಸಾಯ್ತು. ಅದ್ರಲ್ಲಿ ನನಗೆ 44 ಅನ್ನೋ 42 ಅನ್ನೋ ಅಂತೀಯಾ?
42 ನನಗೆ.
ನನ್ನ ಫ್ರೆಂಡ್ಸ್ ನಾವು ಕೇಳು.
ಅವ್ರ ಫ್ರೆಂಡ್ಸ್ನ ಬೇರೆ ಕೇಳ್ಬೇಕಂತ ಬಿಟ್ಟಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡ್ಬಿಡ್ತಿದ್ದಲ್ಲ ಇವಾಗ. ಗೀತಾವ್ರೆ,
ಫ್ರೆಂಡ್ಸ್ಗೆಲ್ಲ ಹೇಳ್ತಾ ಇದ್ದಪ್ಪ ನಾನು ಇವಾಗ ಅಸಹ್ಯ.
ಫ್ರೆಂಡ್ಸ್ಗೆ ವಾಟ್ಸಪ್ ಗ್ರೂಪಲ್ಲಿ ಕಳ್ಸ್ಬೇಕಂತ ಗೈಸ್ ವಿಡಿಯೋನ. ಆಹಾ, ಚಾನ್ಸ್ ಸಿಕ್ಕಿದ್ರೆ ಏನೇನಂತೀಯಮ್ಮ.
ಓ ಕರ್ಮ.
ಸರಿ, ವೋಟ್ ಮಾಡಿ ಅನ್ನು.
ಹೇ ಹೋಗ.
ವೋಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅನ್ನು.
ನನಗೇನು ಮಾಡ್ಬಿಡು.
ವೋಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸುಮ್ಮನೆ ಅವಾಗ.
ವೋಟ್ ಮಾಡಿ, ಲೈಕ್ ಮಾಡಿ.
ನಾನು ಅನ್ನಲ್ಲ.
ಸರಿ, ಲಾಸ್ಟಿಗೆ ವಿಡಿಯೋ ಎಂಡ್ ಮಾಡೋಣ ಹೇಳು.
ಸರಿ, ಹ್ಞೂ, ನೀನು ಹೋಗಿ ಮಾಡ್ಕೋ.
ಬ್ಲಾಗ್ ಎಂಡ್ ಮಾಡ್ತೀನಿ ಹೇಳು.
ಸುಮ್ಮನೆ ಹೋಗ, ನಾನು ಹೊಡೆದ್ಬಿಡ್ತೀನಿ ಈಗ.
ಲೈಕ್ ಮಾಡಿ, ಶೇರ್ ಮಾಡಿ.
ಈ ಥರ ಎಲ್ಲ ಇನ್ನೊಂದ್ಸತಿ ಮಾಡ್ಬೇಡ ನನಗೆ.
ಲೈಕ್ ಮಾಡಿ, ಶೇರ್ ಮಾಡಿ. ನಿಂಗೆ ಖುಷಿ ಬಂತ 2 ನಿಮಿಷಕ್ಕೆ? ನನ್ನ ಮಗ ಖುಷಿ ಪಡ್ಸಲ್ಲ ಖುಷಿ ಪಡ್ಸಲ್ಲ ಅಂತಿಲ್ಲ ನೋಡಿ, ಖುಷಿ ಹೆಂಗ್ ಬಂತು? ಸ್ವರ್ಗ ಹಂಗೆ ತಟ್ಟಂತ ಹೊಡೆದಾಯ್ತು ತಾನೆ.
ದೊಡ್ಡಮ್ಮಂಗೆ ಫೋನ್ ಮಾಡಿ ಫಸ್ಟ್.
ಸರಿ, ಲೈಕ್ ಮಾಡಿ, ವೋಟ್ ಮಾಡಿ, ಶೇರ್ ಮಾಡಿ ಅನ್ನು.
ಸುಮ್ಮನೆ ಹೋಗ್ತೀಯಾ?
ವೋಟ್ ಲಾಸ್ಟ್ ವೋಟ್ ಮಾಡಿ, ಶೇರ್ ಮಾಡಿ.
ಅನ್ನಲ್ಲ, ನಮ್ಮ ಅಪ್ಪನೇ ಅನ್ನಲ್ಲ, ಹೋಗು.
ಇಲ್ಲೇ ಇಲ್ಲೇ ಹೇಳು, ಈ ವ್ಲಾಗ್ ಹೇಳು, ವ್ಲಾಗ್ ಹೇಳು, ವೋಟ್ ಮಾಡಿ.
ಅನ್ನಲ್ಲ. ಬಾ.
ಗೈಸ್, ನಮ್ಮ ಅಮ್ಮಗೆ ದಯವಿಟ್ಟು ವೋಟ್ ಮಾಡಿ, ಶೇರ್ ಮಾಡಿ. ಗೈಸ್, ಸುಮ್ಮನೆ ಮಾಡಿ ತಮಾಷೆಗೆ, ಏನು ಅನ್ಕೊಂಬೇಡಿ. ನಮ್ಮಮ್ಮ ನೋಡಿ ಲುಕ್ಕು, ಏಮಮ್ಮ ಅಲ್ಲಿ ನೀ ಲುಕ್ಕು. ಹೊಡೆದ್ರು ಹೊಡೆದ್ರು. ಇವಾಗ ಅವ್ರ ಅಕ್ಕಂಗೆ ಫೋನ್ ಮಾಡಿ ಅಜೀಬ್ ಮಕ್ಕರ್ ಮಾಡ್ಕೊಂತಾರೆ ನೋಡಿ ಅವ್ರು. ಬಾಯ್ ಬಾಯ್.